ಬಾಹುಬಲಿ ಚಿತ್ರದ ಮೂಲಕ ದೇಶದಾದ್ಯಂತ ಗುರುತಿಸಿಕೊಂಡ anushka ನಲವತ್ಮೂರು ವರ್ಷಗಳ ನಂತರವೂ ಮದುವೆಯಾಗಿಲ್ಲ. ಈ ಹಿಂದೆ ಹಲವು ವದಂತಿಗಳು ಹಬ್ಬಿದ್ದರೂ ಅವು ನಿಜವಾಗಿರ್ಲಿಲ್ಲ. ಆದ್ರೀಗ ಮತ್ತೊಮ್ಮೆ ಆಕೆಯ ಮದುವೆಯ ಸುದ್ದಿ ಮುನ್ನೆಲೆಗೆ ಬರ್ತಿದೆ. ಕ್ರಿಕೆಟಿಗನನ್ನ ಮದುವೆಯಾಗ್ತಾರೆ ಎಂದು ಎಲ್ಲರೂ ಮಾತನಾಡ್ತಿದ್ದಾರೆ. ನಾಯಕಿ ಅಂದ್ರೆ ಕೇವಲ ಎರಡು ದೃಶ್ಯಗಳು ಮತ್ತು ಮೂರು ಹಾಡುಗಳಲ್ಲ, ಬೇಕಾದ್ರೆ ಇಡೀ ಚಿತ್ರವನ್ನ ಏಕಾಂಗಿಯಾಗಿ ಮುನ್ನಡೆಸಬಹುದು ಅನ್ನೋದನ್ನ ಅನುಷ್ಕಾ ಶೆಟ್ಟಿ ಸಾಬೀತುಪಡಿಸಿದ್ದಾರೆ. ಮೊದಮೊದಲು ಫುಲ್ ಬೋಲ್ಡ್ ಪಾತ್ರದಲ್ಲಿ ತುಂಬಾ ಸುಂದರವಾಗಿದ್ದ ಆಕೆ ನಂತರ ರುದ್ರಮದೇವಿ, ದೇವಸೇನ, ಭಾಗಮತಿಯಂತಹ ಪಾತ್ರಗಳ ಮೂಲಕ ವಿಶೇಷ ಮನ್ನಣೆಯನ್ನು ಪಡೆದ್ರು. ಹೀಗಾಗಿನೇ ಅವರಿಗೆ ಅಪಾರ ಅಭಿಮಾನಿ ಬಳಗ ಕೂಡ ಸಿಕ್ಕಿದೆ. ಅದಕ್ಕಿಂತ ಹೆಚ್ಚಾಗಿ ಲೇಡಿ ಓರಿಯೆಂಟೆಡ್ ಸಿನಿಮಾಗಳಲ್ಲಿನ ಅಭಿನಯದ ಮೂಲಕ ಪ್ರೇಕ್ಷಕರನ್ನ anushka ತನ್ನ ಅಭಿಮಾನಿಗಳನ್ನ ಸೆಳೆದಿದ್ರು. anushka ಅವರ ವೃತ್ತಿಪರ ಜೀವನದ ಹೊರತಾಗಿ ಅವರ ವೈಯಕ್ತಿಕ ಜೀವನದ ಬಗ್ಗೆ ಸಾಮಾಜಿಕ ಮಾಧ್ಯಮದಲ್ಲಿ ಕಾಲಕಾಲಕ್ಕೆ ಸುದ್ದಿಗಳು, ವಿಶೇಷವಾಗಿ ಅವರ ಮದುವೆ ಮತ್ತು ಸಂಬಂಧದ ಬಗ್ಗೆ ಇರುತ್ತೆ. ಇತ್ತೀಚೆಗೆ anushka ಟಾಲಿವುಡ್ನ ಖ್ಯಾತ ನಿರ್ದೇಶಕರೊಬ್ಬರ ಮಗನನ್ನ ಮದುವೆಯಾಗ್ತಾರೆ ಅಂತ ಹಲವು ವೆಬ್ಸೈಟ್ಗಳಲ್ಲಿ ಸುದ್ದಿಯಾಗಿತ್ತು. ಆದ್ರೆ anushka ಕೂಡ ಇದನ್ನ ನಿರಾಕರಿಸಿದ್ರು. ನಾಯಕ ಪ್ರಭಾಸ್ ಜೊತೆ anushka ರಿಲೇಶನ್ಶಿಪ್ ನಲ್ಲಿದ್ದಾರೆ ಎಂಬ ಸುದ್ದಿ ಸದಾ ವೈರಲ್ ಆಗ್ತಾನೆ ಇರುತ್ತೆ. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಂತಹ ಇಬ್ಬರು ಒಳ್ಳೆಯ ಸ್ನೇಹಿತರು ಎಂದು ಹೇಳಿದ್ರು. ಆದ್ರೂ ವದಂತಿಗಳು ಬರ್ತಾನೆ ಇವೆ. anushka ಅವರ ಮದುವೆಯ ಬಗ್ಗೆ ಹಲವು ವದಂತಿಗಳಿವೆ, ಆದ್ರೆ ಅವು ಒಮ್ಮೆಯೂ ನಿಜವಾಗಲಿಲ್ಲ. ಆದ್ರೆ ಇತ್ತೀಚೆಗೆ ಸ್ವತಃ anushkaನೇ ತನ್ನ ಮದುವೆಯ ಬಗ್ಗೆ ಮಾತನಾಡಿದ್ದಾರೆ. ಸಂದರ್ಶನವೊಂದರಲ್ಲಿ, ನಾನು ವಿವಾಹ ಪದ್ಧತಿಯನ್ನ ನಂಬ್ತೀನಿ, ನಾನು ಮದುವೆಗೆ ಎಂದಿಗೂ ವಿರೋಧಿಸುವುದಿಲ್ಲ, ಸಮಯ ಬಂದಾಗ ನಾನು ಖಂಡಿತವಾಗಿಯೂ ಮದುವೆ ಆಗ್ತೀನಿ ಅಂತ anushka ಹೇಳಿದ್ದಾರೆ. ಇತ್ತೀಚೆಗೆ anushka ಮದುವೆಯ ಸುದ್ದಿ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಆಕೆ ಕ್ರಿಕೆಟಿಗನನ್ನ ಮದುವೆಯಾಗೋಕೆ ಸಿದ್ಧವಾಗಿದ್ದಾರೆ ಎಂಬ ವರದಿಗಳಿವೆ. ಈ ಮದುವೆಗೆ ಎರಡು ಮನೆಯವರು ಒಪ್ಪಿದ್ದಾರೆ ಎನ್ನಲಾಗಿದೆ. ಇದು ಎಷ್ಟರ ಮಟ್ಟಿಗೆ ನಿಜವೋ ಗೊತ್ತಿಲ್ಲ, ಆದ್ರೆ ಸದ್ಯ ಈ ಸುದ್ದಿ ಹರಿದಾಡ್ತಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.